ಹೋಗೋದಲ್ಲ ಸರ್, ಈಗ ಮೀಡಿಯಾ ಆಗಬೇಕಲ್ಲ, ಇನ್ನು ಮೂರು ಆನೆಗಳು ಸೆಲೆಕ್ಟ್ ಆಗಿದೆ ಅಂತ.
ಜಗನ
ಹಾಂ.
ನಾ ಸತ್ಯ ಒಂದು ಫೋನ್ ಮಾಡಿದ, ಫೋಟೋ ಕಳಿಸಿ ಸರ್ ಅಂತ.
ಹೌದಾ? ಓ.
ಫೋನ್ ಮಾಡಿದೆ ಅಂತ ಜಗನ್ ಅವರು ತಮ್ಮನ.
ಹಾಂ, ನನ್ನ ತಮ್ಮ. ಹಾಂ.
ಹಾಂ.
ಇಲ್ಲಿ ಸುಮಾರು ಇದೆ ಸರ್, ಇಲ್ಲೊಂದು ಇದೆ, ಕೆರೆ ಹತ್ರ ಒಂದಿದೆ, ಅಲ್ಲೊಂದು.
ನೋಡಿ, ದಸರಕ್ಕೆ ಹೊರಟ ಆನೆಗಳು ಇಲ್ಲಿ ಪೂಜೆ ಸಲ್ಲಿಸಿ.
ಜಾಗದ ದೇವರು ಇದು ಸರ್.
ಇದಕ್ಕೆ ಕೂತ್ಕೊಂಡು ಇದಕ್ಕೆ ಗೊತ್ತಾಗರಿ ಮೈಸೂರು ಹೋಗೋದತ್ತೆ.
ನಾನು ಇದ್ಯಾಗೆ ಸೈಕಲ್ ಹೊಡೆದಿಗೆ ಸಿಟಾದಕ್ಕೆ ಕೊಡ್ತಾರೆ.
ಏಕಲವ್ಯನಿಗೆ ಮೈಸೂರು ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ ಈ ವರ್ಷ ಹೊಸದಾಗಿ.
ಆರೆ ಯಾರೇ ಛೇ ಕೊಡ್ಲೆ. ಛೇ, ಬಾಳೆಹಣ್ಣು ತರ್ಸಾಯ್ತು ನಾವು ಗಾದಾರ ಒಂದು ಸಾವಿರ ತಿನ್ಸ ಬಿಡ.
ಬಾಳೆಹಣ್ಣು ತರದೆ.
ಕಾಂಪಲ್ ಬೆಲ್ಲ ತರಸ ಎರಡು ಮೂರು ಯಾವುದೇ ಪೂಜೆ ಮಾಡಿದ ತಿನ್ನಿಸ್ತೀನಿ.
ಇದರಲ್ಲಿ ಬೆಲ್ಲ ಮಾಡನೆ ನಂಗೆ ಮನೆ ತವ ನೋಡಿ ಬಾ.
ಹಾ, ಬೆಲ್ಲ ಇಲ್ಲಿ ಅದೇ ಅಂತ ಬಂದ್ಬಿಡು.
ಒಂದು ಕವರ್. ಓಯ್ ಕಾಣ್, ಇಲ್ಲೇ ಮಾಡನೆ, ನಂಗೆ ಜಗದಲ್ಲಿ ಮಾಡನೆ ನೋಡು, ತರದ ಕಳ. ಜಗದಲ್ಲಿ ಮಾಡನೆ ಒಂದು ಒಂದು ಆಸ್ತಿ ಬೆಲ್ಲ ಐತಿ ಬಾ.
ಇವನು ಯಾರು? ಇವನು ಮಧು ಜೇಕೆ. ಅವತ್ತು ಏಳು ದಿನ ಸೈನ್ ಮಾಡ ನೋಟಿಸ್. ನವೀನ್ಗೆ ನವೀನ್ಗೆ ಅವನು ಮಧು ಜೇಕೆ ತಾನೆ ಅವನು ಅಂದ್ಬಿಟ್ಟು ಈ ದಿನ ಒಂದು ಮಾಡಿ.
ಛೇ
ಅವ್ರು ಹೇಳಿದ್ರು ಡಿಸ್ಪ್ಯಾಚ್ ಎಲ್ಲ ಇದೆ ತಲೆನೇ ಇವ್ರಿಗೆ. ಎಷ್ಟು ಹೇಳಿದ್ರು ಇವ್ರಿಗೆ ಅಂದ್ರೆ ಡಿಸ್ಪ್ಯಾಚ್ ಮಾಡ್ಬೇಕು, ಸಂಬಂಧಪಟ್ಟವ್ರು ಕೊಡಬೇಕು.
ಏಯ್ ಮಕ್ಕಳೇ.
ಛೇ ಯಾ
ಸರಿ, ಇದು ಭುವನೇಶ್ವರದು.
ಛೇ, ಕೊಟ್ರೆ ಎದುರಿಸಿದ ಒಂದು ಕೋಲ್ ಹೊಡ್ತಾನೆ ಅಲ್ಲಿ.
ಕೊಡಿ ಬುಜಿ.
ಏ, ಕಪ್ಪು ನೋಡ.